ಆಮೇಲೆ ಒಂದು ಮಧ್ಯದಲ್ಲಿ ಒಂದು ಸಲ ನಾನು ಗುರು ಬನ್ನಿ ಪಾರ್ಟಿ ಮಾಡೋಣ ಅಂದಾಗ ಏನು ಹೇಳಿದ್ರು ಅಂದರೆ ಇಲ್ಲದ ಸರ್ ಅಂತಿದ್ರು ನನಗೆ ಇಲ್ಲ ಸರ್ ನಾನು ಅಧ್ಯಾತ್ಮ ಕಡೆ ಬಾಳ್ತಾ ಇದ್ದೀನಿ ಅಂತ ಓ ಓಕೆ ಒಳ್ಳೇದಲ್ವಾ ಅಂತ ನಾನು ಬಿಟ್ಟೆ ಆಮೇಲೆ ಮತ್ತೆ ಸಿಕ್ಕಕ್ಕೆ ಮತ್ತೆ ನಾನು ಕೇಳಿದೆ ಯಾಕೆ ಗುರು ಹಿಂಗೆ ಹಿಂಗೆ ಆಗ್ಬಿಟ್ಟು ಅಂದರೆ ಏಯ್ ಸರ್ ಲೈಫನ್ನು ಅಷ್ಟು ಆಗಿ ತಗೊಳ್ಳ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತು ಅಂತಂದು ಸೊ ಕಂಪ್ಲೀಟ್ಲಿ ಮತ್ತೆ ಬದಲಾಗಿದೆ ಪ್ರಸಾದ್ ಅವ್ರ ಬಗ್ಗೆ ಮಾತಾಡೋದು ಅವ್ರ ಸಿನ್ಮಾದ ಬಗ್ಗೆ ಮಾತಾಡೋದು ಅವರಿಲ್ಲದೇ ಇರೋ ಟೈಮಲ್ಲಿ ಮಾತಾಡ್ತೀನಿ ಅಂತ ನಾ ಯಾವಾಗ ಅಂದ್ಕೊಂಡಿರಲಿಲ್ಲ ಬಟ್ ಸಾರಿ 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 ಸೊ ಇವತ್ತೆಲ್ಲ ಸಿನ್ಮಾ ರಿಲೀಸ್ ಒಂದು ತಿಳಿತೀವಿ ಸೊ ಸಾರಿ ಸಾರಿ ಓಕೆ ನಾನು ಯಾವಾಗಲೂ ಗುರುಪ್ರಸಾದ್ ಬಗ್ಗೆ ಅನ್ಕೋತಾ ಇದ್ದೆ ಇವ್ರ ಬೆಸ್ಟ್ ಇನ್ನೂ ಬರೋದಿದೆ ಇವ್ರ ಬೆಸ್ಟ್ ಇನ್ನೂ ಬರೋದಿದೆ ಅಂತ ನಾನು ಯಾವಾಗಲೂ ಅನ್ಕೋತೀನಿ ಸೊ ಇಟ್ಸ್ ಓಕೆ ಸೊ ಅದೇ ನಾನು ಯಾವಾಗಲೂ ಅಂದ್ಕೊಂಡಿರ್ತಿದ್ದು ಮಠ ಎದ್ದೇಳು ಮಂಜುನಾಥ ಡೈರೆಕ್ಟರ್ ಸ್ಪೆಷಲ್ಲು ಎರಡನೇ ಸಲ ರಂಗನಾಯಕ ಇದೆಲ್ಲ ಇದೆಲ್ಲೊಂದಲ್ಲಿ ಇನ್ನೂ ಇನ್ನೂ ಬೆಸ್ಟ್ ಇನ್ನೂ ಬೆಸ್ಟ್ ಬರೋದಿದೆ ಯಾಕೆ ಹಂಗೆ ಅನಿಸ್ತಿತ್ತು ಅಂದರೆ ದ ಕೈಂಡ್ ಆಫ್ ಕೃಷಿ ದಟ್ ಈ ಹ್ಯಾಸ್ ಡನ್ ಅಬೌಟ್ ಮೂವೀಸ್ ಅವ್ರ ಸಿನಿಮಾದ ಬಗ್ಗೆ ಅವ್ರಿಗೆ ಗೊತ್ತಿಲ್ಲದಿರೋ ಇಲ್ಲ ಸ್ಕ್ರಿಪ್ಟ್ ಬಗ್ಗೆ ಸ್ಕ್ರೀನ್ ಪ್ಲೇ ಬಗ್ಗೆ ಹಾಡುಗಳ ಬಗ್ಗೆ ಬೇರೆ ಬೇರೆ ಭಾಷೆಯ ಸಿನ್ಮಾಗಳ ಬಗ್ಗೆ ಎಷ್ಟೊಂದು ಸ್ಟಡಿ ಮಾಡಿದರು ಅಂತಂದರೆ ಅದರ ಪ್ರತಿಫಲ ಏನು ಅದರ ಪ್ರತಿಫಲ ಬರೋದಿದೆ ಇನ್ನೂ ಅಂತ ನಾನು ಯಾವಾಗಲೂ ಅನ್ಕೋತಾ ಇದ್ದೆ ಹಾಗಂತ ಅವ್ರು ಮಾಡಿರೋ ಸಿನ್ಮಾಗಳು ಚೆನ್ನಾಗಿಲ್ವಾ ಅಂತಂದರೆ ಹಂಗಲ್ಲ ಅದ್ಭುತವಾದ ಸಿನ್ಮಾಗಳಿದೆ ಕನ್ನಡ ಸಿನಿಮಾ ಚಿತ್ರರಂಗದ ಇತಿಹಾಸದಲ್ಲಿ ಒಂದು ಸಪ್ರೇಟ್ ಚಾಪ್ಟರ್ ಖಂಡಿತ ಗುರುಪ್ರಸಾದ್ ಬಗ್ಗೆ ಬರೀಬೇಕಾಗತ್ತೆ ಸೊ ಆ ಥರ ಸಿನಿಮಾಗಳನ್ನ ಅವ್ರು ಕೊಟ್ಟಿದ್ದಾರೆ ಯು ಕ್ಯಾನ್ ಹೇಟ್ ಹಿಮ್ ಯು ಕೆನ್ ಲವ್ ಹಿಮ್ ಬಟ್ ಯು ಕೆನಾಟ್ ಇಗ್ನೋರ್ ಹಿಮ್ ಯು ಕೆನಾಟ್ ಇಗ್ನೋರ್ ಹೀಸ್ ಮೂವೀಸ್ ಆ ಥರ ಸಿನಿಮಾಗಳು ಗುರುಪ್ರಸಾದ್ ಅವ್ರು ಕೊಟ್ಟಿದ್ದಾರೆ ಸೊ ನಾವು ಇ ಟಿ ವಿನಲ್ಲಿ ಇದ್ವಿ ಹೈದರಾಬಾದಲ್ಲಿ ಮಠ ಶ ಇಲ್ಲಿ ರಿಲೀಸ್ ಆಗಿತ್ತು ಇದ್ರ ಸುದ್ದಿ ಅಲ್ಲಿಗೆ ನಮಗೆ ತಲುಪಿ ಹಾಡುಗಳೆಲ್ಲ ತಲುಪಿ ನನ್ನ ಫ್ರೆಂಡ್ ಮಂಜು ಅಂತ ಮಂಜುನಾಥ್ ಸಂಜು ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ ಆ ಹಾಡು ಇವ್ರು ನಮ್ಮ ಅಶ್ವಥ್ ಅವರು ಹಾಡಿರುವಂಥ ಹಾಡು ಕೇಳಿ ಎಷ್ಟು ಎಂಜಾಯ್ ಮಾಡಿದ್ವಿ ಬಂದ ತಕ್ಷಣ ಸಿನಿಮಾ ನೋಡಿದ್ವಿ ಆಮೇಲೆ ಅಂದರೆ ಇಲ್ಲಿ ಟಿ ವಿನೇನು ಬಂದಮೇಲೆ ಆಮೇಲೆ ಬೇರೆ ಬೇರೆ ಸಿನಿಮಾಗಳು ನೋಡಿದ್ವಿ ಎದ್ದೇಳು ಮಂಜುನಾಥ ಮಂಜುನಾಥ ಟೈಮಲ್ಲಿ ನಂಗೆ ತುಂಬ ಕ್ಲೋಸ್ ಆದರೂ ಎದ್ದೇಳು ಮಂಜುನಾಥ ಯಾವ ಯಾವ ಹೋಟ್ಲಲ್ಲಿ ಶೂಟಿಂಗ್ ಮಾಡಿದ್ರು ಅದೇ ಹೋಟ್ಲಲ್ಲಿ ಕರ್ಕೊಂಡು ಹೋಗಿ ಗಾಂಧಿನಗರದಲ್ಲಿ ನಾವು ಶೂಟ್ ಮಾಡಿದ್ವಿ ಜಗ್ಗೇಶ್ ಅವ್ರನ್ನ ಇವ್ರನ್ನೆಲ್ಲ ಒಂಥರ ಬೇರೆ ಥರ ಪ್ರಯತ್ನ ಮಾಡಿ ಸೊ ಆ ಥರದ್ದೆಲ್ಲ ಆಗಿದೆ ಅದಾದಮೇಲೆ ನನಗೆ ಪರ್ಸ್ನಲಿ ತುಂಬ ಕ್ಲೋಸ್ ಫ್ರೆಂಡ್ ಆಗಿಬಿಟ್ರು ಗುರು ನಮ್ಮ ಮನೆಗೆ ಬರ್ತಿದ್ರು ಅವ್ರ ಮನೆಗೆ ನಾನು ಹೋಗ್ತಿದ್ದೆ ತುಂಬ ಸಲ ಮೀಟ್ ಆಗ್ತಿದ್ವಿ ಆಮೇಲೆ ಒಂದು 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 ಪರ್ಟಿಕ್ಯುಲರ್ ನೈಟ್ ನೆನಪಿದೆ ನನಗೆ ನಾನು ಕೆ ಎಸ್ ಸುರೇಶ್ ನಿರ್ಮಾಪಕರು ಗುರುಪ್ರಸಾದ್ ಅವ್ರ ವೈಫು ನನ್ನ ವೈಫು ಸುರೇಶ್ ಅವ್ರ ವೈಫು ಎಲ್ಲರೂ ಸೇರಿಕೊಂಡು ಒಂದಿನ ಅವ್ರ ಮನೆಯಲ್ಲಿ ರಾತ್ರಿ ಊಟ ಮಾಡಿ ಒಂದು ಮೂರು ನಾಲ್ಕು ಗಂಟೆ ತನಕ ಮಾತಾಡಿದ್ವಿ ಮಾತು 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 ಎಷ್ಟು ಅದ್ ಅದು ಅಂದರೆ ಅವ್ರ ಜೊತೆ ನಿಮ್ಗೆ ಗೊತ್ತು ಅವ್ರ ಮಾತು ಎಂಥ ಅದ್ಭುತ ಮಾತುಗಳು ಎಷ್ಟು ಚೆನ್ನಾಗಿ ಒಳನೋಟ ಹಾಸ್ಯ ಎಲ್ಲವೂ ಇರುವಂಥ ಮಾತಾಗಿತ್ತದು ಸೊ ಅದು ಸಿನಿಮಾದಲ್ಲಿ ಬಂದಿತ್ತು ಬಟ್ ನನಗೆ ಒಂದು ಸಲ ಗುರು ಕೇಳಿದೆ ಗುರು ಸಾಕು ಗುರು ಇದು ಇದು ಬಿಟ್ಬಿಡಿ ನೀವು ಒಂದು ಈ ಟನ್ ಬೈ ಟನ್ ಬಿಟ್ಟು ಬೇರೆದು ಮಾಡಿ ನಿಮ್ಮ ಹತ್ರ ಅದು ಇದೆ ಅಂತ ನಾನು ಹೇಳಿದ್ದೆ ಅವಾಗ ಅವ್ರು ಅದೇನೇನೋ ಹೇಳಿದರು ಅವರು ಅವ್ರದೇ ಒಂದಷ್ಟು ಇದಿತ್ತು ಆಮೇಲೆ ಒಂದು ಮಧ್ಯದಲ್ಲಿ ಒಂದು ಸಲ ನಾನು ಗುರು ಬನ್ನಿ ಪಾರ್ಟಿ ಮಾಡೋಣ ಅಂದ್ರೆ ಏನೋ ಹೇಳಿದ್ರು ಅಂದರೆ ಇಲ್ಲ ಗ ಸರ್ ಅಂತಿದ್ರು ನನಗೆ ಅವರು ಇಲ್ಲ ಸರ್ ನಾನು ಅಧ್ಯಾತ್ಮದ ಕಡೆ ಬಾಳ್ತಾ ಇದ್ದೀನಿ ಅಂತ ಹೇಳಿದರು ಓಕೆ ಒಳ್ಳೇದಲ್ವಾ ಅಂತ ನಾನು ಬಿಟ್ಟೆ ಆಮೇಲೆ ಮತ್ತೆ ಸಿಕ್ಕಾಗ ಮತ್ತೆ ಬದಲಾಗಿದ್ರು ನಾನು ಕೇಳಿದೆ ಯಾಕೆ ಗುರು ಹಿಂಗೆ ಚೇಂಜ್ ಆಗಿಬಿಟ್ರೆ ಅಂದರೆ ಏ ಸರ್ ಲೈಫನ್ನು ಅಷ್ಟು ಸೀರಿಯಸ್ಸಾಗಿ ತೊಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತು ಅಂತಂದರು ಸೊ ಕಂಪ್ಲೀಟ್ಲಿ ಮತ್ತೆ ಬದಲಾಗಿದ್ದರು ಆಮೇಲೆ ಅವರೊಂದು ಹೋಟ್ಲಲ್ಲಿ ಉಳ್ಕೊಂಡಾಗ ನಾನು ನನ್ನ ಗೌರಿ ಶಕ್ತಿ ಸ್ಟುಡಿಗೆ ಸಿರೀಸ್ ಆಫ್ ಇಂಟರ್ವ್ಯೂ ಮಾಡಿದ್ದೀನಿ ಅದನ್ನೆಲ್ಲ ತುಂಬ ಜನ ನೋಡಿ ಇಷ್ಟಪಟ್ಟಿದ್ದಾರೆ ಎಷ್ಟು ನಮ್ಮ ಸ್ಟೂ ನಮ್ಮ ಚಾನಲಲ್ಲಿ ಎಷ್ಟು ಜನ ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಂಡಿದ್ದಾರೆ ಅಂದರೆ ಇವ್ರು ತೀರ್ಕೊಂಡಾಗ ನಾನು ಕೋಲ್ಕತ್ತಾದಲ್ಲಿದ್ದೆ ಅಂದರೆ ಹೌ ಕ್ಯಾನ್ ದಿಸ್ ಹ್ಯಾಪನ್ ಆಮೇಲೆ ಹೌ ಕೆನ್ ಹೀ ಈ ಥರ ಮಾಡೋಕ್ಕೆ ಹೆಂಗೆ ಸಾಧ್ಯ ಈ ವ್ಯಕ್ತಿ ಇಷ್ಟೆಲ್ಲ ನಿರೀಕ್ಷೆಗಳನ್ನ ಹುಟ್ಟಿ ಹುಟ್ಟಿಸಿ ಇಷ್ಟೆಲ್ಲ ಓದಿ ಇಷ್ಟೆಲ್ಲ ಬರೆದು ಇಷ್ಟೆಲ್ಲ ತಿಳ್ಕೊಂಡು ಇನ್ನೂ ಸಿನಿಮಾ ಕೊಡ್ತಾರೆ ಅಂತಂದಾಗ ಅನ್ಯಾಯ ಇದು ಆ್ಯಕ್ಚುಲಿ ಅದು ಅವ್ರಿಗೂ ಮಾಡ್ಕೊಂಡ್ರೆ ಅನ್ಯಾಯ ನಮಗೂ ಮಾಡ್ಕೊಂಡ್ರೆ ಅನ್ಯಾಯ ಪ್ರೇಕ್ಷಕರಿಗೂ ಮಾಡಿರೋ ಅನ್ಯಾಯ ಇದು ಈ ಥರ ಯಾರು ಮಾಡಬಾರ್ದು ಸೊ ಅಷ್ಟೇ ಅದು ಇನ್ನೊಂದು ಏನಂತಂದರೆ ನನಗೆ ಒಂದು ಅನ್ನಿಸ್ತು ಏನು ಗುರುಗ್ ನಾವೇ ಸಾಯಿಸ್ಬಿಟ್ವಾ ಅಂತ ಅನಿಸ್ತು ನಾನು ಕೆಲವೊಂದು ಸಲ ನಾವೇ ಅಟ್ಟಕ್ಕೆ ಏರಿಸ್ಬಿಟ್ವಾ ಅವ್ರೇನು ಅಂಥ ದೊಡ್ಡ ಮೇಕರ್ ಆಗಿರಲಿಲ್ವಾ ಯಾಕೆ ನಾ ಆ ಥರ ಅಂತ ರಂಗನಾಯಕ ಏನಾದರೂ ಸ್ವಲ್ಪ ಈ ಥರ ಆಗ್ಬಿಟ್ರೆ ಇವರು ಈ ಥರ ಮಾಡ್ಕೊಳ್ಳೋದಾ ಈ ಥರದ್ದೆಲ್ಲ ನನಗೆ ಕೆಲವೊಂದು ಸಲ ಅನಿಸ್ತು ನನಗೆ ಕೆಲವು ನನಗೆ ಈ ಸೆಲೆಬ್ರಿಟಿಗಳು ಸ್ಟಾರ್ಗಳು ದೊಡ್ಡ ಡೈರೆಕ್ಟರ್ಗಳೆಲ್ಲ ಪಕ್ಕದಲ್ಲಿ ಎಂಥವ್ನ ಇಟ್ಕೋಬೇಕು ಅಂತಂದರೆ ನಿಮ್ಮ ಸಿನ್ಮಾ ಬಂದಾಗ ಆ ಸಿನಿಮಾ ಫಸ್ಟ್ ಶೋ ನೋಡಿ ಅವನು ಬಂದು ನಿಮಗೆ ಬಂದು ಏ ಡಬ್ಬ ಥರ ಮಾಡಿದೆ ಗುರು ನೀನು ಗುರು ಅಂದರೆ ಈ ಗುರು ಬರ್ಸೋದಲ್ಲ ನಿಮಗೆ ಹೇಳುವಂಥ ತಾಕತ್ತು ಫ್ರೀಡಮ್ಮು ಇರುವಂಥ ವ್ಯಕ್ತಿಗಳನ್ನ ನಮ್ಮ ಪಕ್ಕದಲ್ಲಿ ಇಟ್ಕೋಬೇಕು ಆವಾಗ ನಾವು ಎಷ್ಟೇ ಮೇಲೆ ಹೋಗಲಿ ನಮ್ಮನ್ನ ಗ್ರೌಂಡಿಗೆ ನಿಲ್ಲಿಸುವಂಥ ಕೆಲಸವನ್ನು ನಮ್ಮ ಸ್ನೇಹಿತರು ಮಾಡಬೇಕು ಹಾಗಂತ ಗುರುಗ್ ಯಾರೂ ಹೇಳಿಲ್ವಾ ಖಂಡಿತ ಹೇಳಿದ್ದಾರೆ ರಂಗನಾಯಕರ್ ರಿಲೀಸ್ ಆದಾಗ ನಾನು ಒಂದು ಇಪ್ಪತ್ತು ಮೂವತ್ತು ನಿಮಿಷ ಅದು ರಿವ್ಯೂ ಮಾಡಿದ್ದೀನಿ ಅದನ್ನು ನೋಡಿ ಅವರು ಥ್ಯಾಂಕ್ಸ್ ಅಕ್ಕಿ ಸರ್ ಸಿಗೋಣ ವಿಲ್ ಮೀಟ್ ಸೂನ್ ಅಂತ ಹೇಳಿದರು ಸೊ ನಾನೇ ಹೇಳಕ್ ಹೊರ್ತೀನಿ ನನಗೆ ಗೊತ್ತಿಲ್ಲ ಬಟ್ ಒಟ್ನಲ್ಲಿ ಅವರು ಹಾಗೆ ಮಾಡ್ಕೋಬಾರ್ದಾಗಿತ್ತು ಬಟ್ ಏನಿವೆ ಇವತ್ತು ಖುಷಿ ಮೂಮೆಂಟ್ ಇದೆ ಹೀಗಾಗಿ ನಾನು ಮತ್ತೆ ಮತ್ತೆ ಅದನ್ನೇ ಹೇಳೋಕ್ಕೆ ಹೋಗಲ್ಲ ಯಾಕೆ ಅಂತಂದರೆ ಅವರ ಹತ್ರ ಆ ಥರದೊಂದು ಒಂದು ಪ್ರತಿಭೆ ಇತ್ತು ಗುರುಪ್ರಸಾದ್ ಥರ ಮತ್ತೆ ಬರಲ್ಲ ಅಷ್ಟು ಮಾತ್ರ ಹೇಳಕ್ಕೆ ಸಾಧ್ಯ ಸೊ ಇವತ್ತು ನಾನು ಇವರು ರವಿ ದೀಕ್ಷಿತ್ ಸಿಗೋಕಿನ ಮುಂಚೆನೇ ನನಗೆ ಗುರುಪ್ರಸಾದ್ ಎಲ್ಲ ತೋರಿಸಿದ್ರು ನಾನು ನೋಡಿ ನಂಗೆ ಎಷ್ಟು ಇಷ್ಟ ಆಗಿತ್ತು ಅಂದರೆ ಅಂದರೆ ಶಾಕಿಂಗ್ ಎಲ್ ಟ್ರೇಲರ್ ಇದೆ ಟ್ರೇಲರ್ ಪ್ಲೇ ಮಾಡ್ತಾ ಇದ್ರೆ ನೀವು ರವಿ ಇವರೇ ಇಲ್ಲ ಆ ಟ್ರೇಲರ್ ನೋಡಿ ನೀವು ನನಗೆ ಶಾಕು ಅಂತ ಒಂಥರ ಎದೆಗೆ ಬಂದು ಹೊಡೆದ್ರೆ ಹೆಂಗಿರುತ್ತಲ್ಲ ಆ ಥರ ಗುರು ಏನಿದು ಅನ್ನೋ ಥರ ಓಹ್ ಆಯ್ತಲ್ವಾ ನಿಮ್ಗೆ ಅದು ಅನ್ನಿಸ್ತಲ್ವ ನಿಮಗೆ ಹಾಂ ಅಂದರೆ ನಾನು ಸಕ್ಸಸ್ಫುಲ್ ಆದೆ ಅನ್ನೋ ಥರ ಅವ್ರು ಹೇಳಿದ್ದಂಗೆ ನೆನಪಿದೆ ಸೊ ಎನಿವೆ ನಗು ಶರ್ಮಾ ಮತ್ತು ಅವರು ಫ್ಯಾಮಿಲಿ ಎಲ್ಲ ಇಲ್ಲಿದ್ದಾರೆ ಸುನಿ ಹೇಳ್ದಂಗೆ ನಗು ಮುಖದಲ್ಲಿ ಅವ್ರ ಫ್ಯಾಮಿಲಿಯ ಮುಖದಲ್ಲಿ ನಗು ಮೂಡಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ ಆಮೇಲೆ ನಾನು ನಮ್ಮ ಮಾಧ್ಯಮ ಮಿತ್ರಕ್ಕೆ ಕೇಳ್ಕೊಳ್ಳೋದೇನೆಂದರೆ ಮಾಧ್ಯಮ ಮಿತ್ರರ ಜೊತೆಗೆ ಅವ್ರು ತುಂಬ ಫ್ರೆಂಡ್ಲಿ ಆಗಿದ್ದರು ಬಹುಶಃ ಅಷ್ಟು ಫ್ರೆಂಡ್ಲಿ ಯಾವ ನಿರ್ದೇಶಕರು ನಿರ್ಮಾಪಕರು ಇರಲಿಕ್ಕಿಲ್ಲ ಅಷ್ಟು ಫ್ರೆಂಡ್ಲಿ ಅಂದರೆ ಅವರು ಯಾವಾಗೂ ಬೇರೆ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿರಲಿಲ್ಲ ಸೊ ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿದ್ದರು ಬಹುಶಃ ಭಾಳಷ್ಟು ಜನ ಇಲ್ಲಿ ವರದಿಗಾರರಿಗೆ ಮತ್ತು ಛಾಯಾಗ್ರಾಹಕರಿಗೆಲ್ಲ ತುಂಬ ಫ್ರೆಂಡ್ಲಿ ಫ್ರೆಂಡ್ ಆಗಿದ್ರು ಅಂತ ನಾನು ಅನ್ಕೋತೀನಿ ಸೊ ನಾವು ಮಾಡಬೇಕಾಗಿರೋ ಕೆಲಸ ನಾನು ರವಿ ಅವ್ರಿಗೆ ಹೇಳಿದೆ ಈ ಸಿನಿಮಾ ನಮ್ಮದು ಈ ರಿಲೀಸ್ ಆಗೋ ತನಕ ನಾವು ನಿಂತ್ಕೊಂಡು ನೀವು ಹೇಗೆ ನಿಂತ್ಕೋತಿರೋ ನಿಮ್ಮ ಜೊತೆಗೆ ನಾವು ನಿಂತ್ಕೊಂಡು ಥಿಯೇಟ್ರ್ ತನಕ ನಿಮ್ಮ ಜೊತೆಗೆ ಬರ್ತೀವಿ ಅಂತ ನಾನು ಹೇಳಿದ್ದೀನಿ ಅದೇ ಕೆಲಸವನ್ನು ನಾವೆಲ್ಲರೂ ಮಾಡೋಣ ಇದು ನಾವು ಸಣ್ಣ ಒಂದು ರವಿ ಗುರು ಅವರಿಗೆ ನಾವು ಸಲ್ಲಿಸಬಹುದಾದ ಒಂದು ಶ್ರದ್ಧಾಂಜಲಿ ನನಗನ್ಸುತ್ತೆ ಸಿನಿಮಾ ನೋಡಿ ಖುಷಿ ಆಗುತ್ತೆ ಎಲ್ರಿಗೂ ಹೊರಗಡೆ ಬಂದು ನಾವು ಇನ್ನೊಬ್ರಿಗೆ ಫೋನ್ ಮಾಡ್ತೀವಿ ಅಂತ ನನಗನ್ಸುತ್ತೆ ಒಂದು ಸಕ್ಸಸ್ಫುಲ್ ಸಿನ್ಮಾ ಆಗೋದು ಅವಾಗಲೇ ಹೊರಗಡೆ ಬಂದು ಫೋನ್ ಮಾಡ್ಬೇಕನ್ಸಿದರೆ ಅದು ಸಕ್ಸಸ್ಫುಲ್ ಸಿನ್ಮಾ ಆ ಥರ ಗುರುವಿನ ಎದ್ದೇಳು ಮಂಜುನಾಥ ಟು ಆಗುತ್ತೆ ಅಂತ ಅನ್ಕೋತೀನಿ ರವಿ ದೀಕ್ಷಿತ್ತು ಮತ್ತು ನಮ್ಮ ವಾಗೀಶ್ ಅವರು ಮತ್ತು ರಮೇಶ್ ರಮೇಶ್ ಅವ್ರು ನಿಮ್ಮತ್ತೆ ಮೊದಲನೇ ಬಾರಿಗೆ ನಾನು ಸಿಗ್ತಾ ಇರೋದು ಈ ಎಲ್ಲರ ತಂಡ ಒಂದು ಮುಂದೆ ನಿಂತ್ಕೊಂಡು ಈ ಸಿನಿಮಾ ರಿಲೀಸ್ ಮಾಡೋಕ್ಕೆ ಹೊರಟಿದೆ ಅವ್ರು ಇಲ್ದಿರುವಂತಹ ಅವ್ರ ಅಬ್ಸೆನ್ಸ್ ಟೈಮಲ್ಲಿ ಸೊ ಅವ್ರ ಮೇಡಮ್ ಕೂಡ ಇಲ್ಲಿದ್ದಾರೆ ಸೊ ಎಲ್ರಿಗೂ ಒಳ್ಳೆಯದಾಗಲಿ ಒಳ್ಳೆ ಸಿನಿಮಾ ಆಗಲಿ ಸೂಪರ್ ಹಿಟ್ ಆಗಲಿ ಗುರು ನಮ್ಮ ಜೊತೆಗೆ ಯಾವಾಗಲೂ ಇರ್ತಾರೆ ಇರಲಿ ಧನ್ಯವಾದ ಥ್ಯಾಂಕ್ ಯು